ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು dharaneesh bookanakere. ಮಾಜಿ ಪ್ರಧಾನಿ HD Devegowda ಈ 93ನೇ ವಯಸ್ಸಿನಲ್ಲಿ ಆಡಬಾರದ ಮಾತುಗಳನ್ನು ಆಡಿ ಮಾನ ಕಳೆದುಕೊಂಡಿದ್ದಾರೆ. ಇದನ್ನ ನಾನು ಬಹಳ ಸ್ಪಷ್ಟವಾಗಿ ನೇರವಾಗಿ ಹೇಳ್ತಿದ್ದೀನಿ. ಇದು ಕೆಲವರಿಗೆ ಹರ್ಟ್ ಆಗ್ಬೋದು, ಆದರೆ ದೇವೇಗೌಡ ಬಗ್ಗೆ ನನಗೂ ಕೂಡ ಅಭಿಮಾನ ಇದೆ. ನನ್ನ ಪ್ರಕಾರ ಇಡೀ ರಾಜ್ಯದ ಜನ ಅವರು ಪ್ರಧಾನಿಯಾದಾಗ ಸಂಭ್ರಮಿಸಿದ್ರು, ಖುಷಿ. ಕನ್ನಡಿಗ ಒಬ್ಬ ಪ್ರಧಾನಿಯಾದ ಬಗ್ಗೆ ಎಲ್ಲರೂ ಹೆಮ್ಮೆ ಪಟ್ಟಿದ್ರು. ಮತ್ತು ದೇವೇಗೌಡರ ಹೋರಾಟದ ಬಗ್ಗೆ ಈ ರಾಜ್ಯದ ಜನ ಅಭಿಮಾನದಿಂದ ಇದ್ದರು. ಈಗ 93ನೇ ವಯಸ್ಸಿನಲ್ಲಿ ದೇವೇಗೌಡ ಆಡಿರುವಂತಹ ಮಾತುಗಳು ನಿಜಕ್ಕೂ ಅವರ ಮಾನವನ್ನು ಅವರೇ ಕಳೆದುಕೊಂಡಿದ್ದಾರೆ. ಹೇಗೆ ಅಂತ ಕೇವಲ 3 ಪಾಯಿಂಟ್ಗಳಲ್ಲಿ ಹೇಳ್ತೀನಿ. ಹೇಳಲಿಕ್ಕೆ ಭಾಳಷ್ಟು ಇದೆ, ಆದರೆ ಈ 3 ಅಂಶಗಳು ಸಾಕು. ಅದರಿಂದ ನಿಮಗೆ ಖಂಡಿತ ಗೊತ್ತಾಗತ್ತೆ. ಆಮೇಲೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿರಂತೆ. ಈಗ ಮೊದಲು ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಿಜಕ್ಕೂ ಈ ರಾಜ್ಯಕ್ಕೆ ಬಹಳ ಅಗತ್ಯವಾಗಿ ಬೇಕಾಗಿತ್ತು ಅವರ ನಾಯಕತ್ವ. ಒಂದು ಕಾಲದಲ್ಲಿ ಆ ನಾಯಕತ್ವವನ್ನು ಕೊಟ್ಟರು ಅವರು, ಅದ್ರಾಗ ಅನುಮಾನವೇ ಇಲ್ಲ. ರಾಜ್ಯಕ್ಕೆ ಪ್ರಾದೇಶಿಕ ಪಕ್ಷದ ಅಗತ್ಯ ಬಹಳ ಬಹಳ ಅಗತ್ಯ ಇತ್ತು. ಅದರಲ್ಲೂ ಪಕ್ಕದ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶವನ್ನು ನೋಡಿದ್ರೆ ಸಾಕು, ನಮಗೆ ಅದರ ಮಹತ್ವ ಎಷ್ಟು ಅಂತ ಗೊತ್ತಾಗತ್ತೆ. ಅಂತಹ ಕೆಲಸವನ್ನು ಕೂಡ ಮಾಡಿದರು. ಅಂದರೆ ಒಂದು ಪ್ರಾದೇಶಿಕ ಪಕ್ಷ ಕಟ್ಟುವಂತಹ ಅಥವಾ ಇದ್ದ ಜನತಾ ಪಕ್ಷವನ್ನು, ಜನತಾ ಪರಿವಾರವನ್ನು JDS ಆಗಿ ಪರಿವರ್ತಿಸಿ ಉಳಿಸ್ಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡಿದರು. ಆ ಶ್ರೇಯ ಕೂಡ ದೇವೇಗೌಡರಿಗೆ ಹೋಗಬೇಕು. ಆದರೆ ಯಾವಾಗ ಅವರ ಮಗ HD Kumaraswamy ರಾಜಕಾರಣದಲ್ಲಿ ಪ್ರವರ್ಧಮಾನಕ್ಕೆ ಬಂದರೋ, ನನ್ನ ಪ್ರಕಾರ ಆಗ ದೇವೇಗೌಡ ಹಳಿ ತಪ್ಪಿದ್ರು. ಈಗ JDSನ ಬೆಳ್ಳಿ ಹಬ್ಬದಲ್ಲಿ ಮಾತನಾಡ್ತಾ ದೇವೇಗೌಡ ಅವರ ಪುತ್ರ HD Revanna ಅವರನ್ನ ಅರೆಸ್ಟ್ ಮಾಡಿದ ಬಗ್ಗೆ ಬಹಳ ಆಕ್ರೋಶದ ಮಾತುಗಳನ್ನು ಆಡಿದ್ದಾರೆ. ದೇವೇಗೌಡ ಅವರೇ, ಯಾಕೆ ನೀವು ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮೊಮ್ಮಕ್ಕಳು ತಪ್ಪು ಮಾಡಿದ್ರೆ ಅದಕ್ಕೆ ಕಾನೂನು ಶಿಕ್ಷೆ ಕೊಡಬಾರ್ದಾ? ನೀವು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಈ ನೆಲದ ಕಾನೂನಿಗಿಂತ ದೊಡ್ಡವರ? SIT ಅಧಿಕಾರಿಗಳು ಬಂದು ನನ್ನ ಮನೆಯಲ್ಲೇ ಅರೆಸ್ಟ್ ಮಾಡಿದ್ರು ಅಂತ ಹೇಳ್ತಿದ್ರಿ. ನಿಮ್ಮ ಮನೆ ಈ ದೇಶದ ವ್ಯಾಪ್ತಿಗೆ ಬರಲ್ವಾ? ಅಲ್ಲಿ SIT ಅಧಿಕಾರಿಗಳು ಬರಬಾರ್ದಾ? ಹಾಗೆ ನೋಡಿದ್ರೆ ನಿಮ್ಮದು ಆ ಅಪರಾಧದಲ್ಲಿ ಪಾಲು ಇದೆ. ಯಾಕೆ ಅಂದರೆ ಒಬ್ಬ ಆರೋಪಿಗೆ ಆ ರೀತಿ ರಕ್ಷಣೆ ಕೊಟ್ಟಿದ್ದು ಕೂಡ ಕಾನೂನಿನಲ್ಲಿ ಶಿಕ್ಷಾರ್ಹ. ಇದು ನಿಮಗೆ ಗೊತ್ತಿಲ್ಲದೆ ಇಲ್ಲ. ಡೆಫಿನೆಟ್ಲಿ ರೇವಣ್ಣ ಅಥವಾ ರೇವಣ್ಣ ಪುತ್ರ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ಕುಕೃತ್ಯಗಳು ನಿಮ್ಮ ಗಮನಕ್ಕೆ ಬರದೆ ಆಗಿರುವಂಥ ಸಾಧ್ಯತೆ ಇಲ್ಲ. ಮತ್ತೆ ಪ್ರಜ್ವಲ್ ರೇವಣ್ಣ ಹಾಗೆ ಮಾಡಲಿಕ್ಕೆ ನಮ್ಮಪ್ಪ ಮಾಜಿ ಮಂತ್ರಿ, ನಮ್ಮ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ, ನಮ್ಮ ತಾತ ಪ್ರಧಾನಿ ಅನ್ನುವಂತಹ ಒಂದು ಗತ್ತು ಅಥವಾ ದರ್ಪ ಇಲ್ಲದೇ ಇದ್ರೆ ಆತ ಹಂಗೆಲ್ಲ ಮಾಡಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಸೊ ಪ್ರಜ್ವಲ್ ರೇವಣ್ಣ ಮಾಡಿದಂತಹ ಅಪರಾಧ ಕೃತ್ಯಕ್ಕೆ ಕೇಸು ದಾಖಲಾಗಲೇಬೇಕಾಗಿತ್ತು. ಒಂದು ರೀತಿಯಲ್ಲಿ ಪಾಪದ ಕೊಡ ತುಂಬಿತ್ತು. ಹಾಗಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಕೇಸು ದಾಖಲಾಗಿತ್ತು. ಆ ಸಂದರ್ಭದಲ್ಲಿ ಪ್ರಕರಣಕ್ಕೆ ಬೇಕಿದ್ದಂತಹ ಸಾಕ್ಷಿಯೋ ಸಂತ್ರಸ್ತರನ್ನೋ ಅಪಹರಿಸಿದಂತಹ ಆರೋಪ HD Revanna ಮೇಲಿತ್ತು. SIT ಅಧಿಕಾರಿಗಳು ಏನ್ ಮಾಡಬೇಕಾಗಿತ್ತು? ಅರೆಸ್ಟ್ ಮಾಡಬಾರ್ದಿತ್ತ? ವಿಚಾರಣೆಗೊಳಪಡಿಸಬಾರ್ದಿತ್ತ? ಈಗ ಆ ರೀತಿ ಕೆಲಸ ಮಾಡಿದಂತಹ SIT ಅಧಿಕಾರಿಗಳಿಗೆ ರಾಜ್ಯ ಸರ್ಕಾರ ಉಡುಗೊರೆ ಕೊಟ್ಟಿದೆ ಅನ್ನೋದು ನಿಮ್ಮ ಆಕ್ರೋಶಕ್ಕೆ ಕಾರಣ. ಒಂದು ಹೈ ಪ್ರೊಫೈಲ್ ಕೇಸನ್ನ ದಕ್ಷವಾಗಿ ಯಾರಾದರೂ ಅಧಿಕಾರಿಗಳು ಹ್ಯಾಂಡಲ್ ಮಾಡ್ತಾರೆ ಅಂದರೆ ಅಂಥ ಅಧಿಕಾರಿಗಳನ್ನ ಪ್ರೋತ್ಸಾಹಿಸುವ ದೃಷ್ಟಿಯಲ್ಲಿ ಉಡುಗೊರೆ ನೀಡಬಾರ್ದ? ಹಿರಿಯರಾದಂಥ ದೇವೇಗೌಡ ಇದ್ರ ಬಗ್ಗೆ ಹೇಳಬೇಕು. ನಂಬರ್ 2, ಅದೇ ಸಮಾವೇಶದಲ್ಲಿ ಮಾತಾಡ್ತಾ ಸ್ವಲ್ಪ ದಿನ ಕಾಯಿರಿ, ನಾವೇನು ಅಂತ ತೋರಿಸ್ತೀವಿ ಅಂತ ಅಬ್ಬರಿಸಿದ್ರಿ. ಅಂದ್ರೆ ಏನರ್ಥ? ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ, ಬಂದಾಗ ಸೇಡು ತೀರ್ಸ್ಕೊಳ್ತೀವಿ, ದ್ವೇಷದ ರಾಜಕಾರಣ ಮಾಡ್ತೀವಿ ಅಂತನ ಅರ್ಥ? ಅಥವಾ ಇರುವ ಆಡಳಿತಕ್ಕೆ ಅಥವಾ ನಿಮ್ಮ ಕುಟುಂಬದ ಬಗ್ಗೆ ಯಾರಾದರೂ ಮಾತಾಡಿದ್ರೆ ಅವ್ರಿಗೆ ಧಮಕಿ ಹಾಕೋದಾ? ಇದು 93ನೇ ವಯಸ್ಸಿನಲ್ಲಿ ದೇವೇಗೌಡರು ಮಾಡಬೇಕಾಗಿರುವಂಥ ಕೆಲಸನ? ಕಡೆ ಪಕ್ಷ ನೀವು ಅದ್ರ ಬಗ್ಗೆ ಪ್ರಾಯಶ್ಚಿತ್ತ ಇರಬೇಕಲ್ಲ. ಆತ ಮಾಡಿದ ಕೃತ್ಯಕ್ಕೆ ನೀವು ನನ್ನ ಪ್ರಕಾರವಾಗಿ ಸಾರ್ವಜನಿಕವಾಗಿ ಮುಖ ತೋರಿಸ್ಲಿಕ್ಕೆ ಸ್ವಲ್ಪ ಅಂಜಿಕೆಯಿಂದ ಇರಬೇಕಾಗಿತ್ತು. ಆದರೆ ನೀವು ಒಂದು ಬೃಹತ್ ಸಮಾವೇಶದಲ್ಲಿ ಮೊಮ್ಮಗ ಮಾಡಿದಂತಹ ಅತ್ಯಂತ ನೀಚ ಕೃತ್ಯವನ್ನ ಪರೋಕ್ಷವಾಗಿ ಸಮರ್ಥಿಸುವಂಥ ಕೆಲಸವನ್ನ ಮಾಡಿದ್ರಿ. ಮತ್ತೆ ಆ ಕಾರಣಕ್ಕೋಸ್ಕರ SIT ರಚನೆ ಮಾಡಿ ತಪ್ಪು, ಅಧಿಕಾರಿಗಳು ಅರೆಸ್ಟ್ ಮಾಡಿ ತಪ್ಪು ಅನ್ನೋ ಕಂಟೆಕ್ಸ್ಟಲ್ಲಿ ಮಾತಾಡಿದ್ರಿ. ಸ್ವಲ್ಪ ದಿನ ಕಾಯಿರಿ, ನಾವು ಬಂದು ನೋಡ್ಕೊಳ್ತೀವಿ ಅಂತೇಳಿ ಧಮಕಿ ಹಾಕಿದ್ರಿ. ಈ ದ್ವೇಷದ ರಾಜಕಾರಣವನ್ನ ಕರ್ನಾಟಕದ ನೆಲ ಸಹಿಸಲ್ಲ, ಅದಕ್ಕೆ ಪ್ರೋತ್ಸಾಹ ನೀಡಿಲ್ಲ. ನನ್ನ ಪ್ರಕಾರ ಮುಂದೆಯೂ ಕೂಡ ಅದು ಸಾಧ್ಯ ಆಗಲ್ಲ. ನೀವು ಹಿಂದೆಯೂ ಬಹಳಷ್ಟು ದ್ವೇಷದ ರಾಜಕಾರಣವನ್ನ ಮಾಡ್ಕೊಂಡು ಬಂದಿದ್ದೀರಿ. ಬೇರೆಯವರನ್ನ ಸೋಲಿಸುವ ಆಟದಲ್ಲಿ ನೀವು ಗೆದ್ದಿಲ್ಲ.
ನನ್ನ ಪ್ರಕಾರ ಬೇರೆಯವರನ್ನ ಸೋಲಿಸುವಂತಹ ಯಾವ ರಾಜಕಾರಣಿಯೂ ಯಾವ ಯುದ್ಧ ಸೇನಾನಿಯೂ ಆತ ಗೆದ್ದಿಲ್ಲ. ನಿಮ್ಮ ಅಪ್ರೋಚೇ ತಪ್ಪು. ಇರಲಿ, ನಾನೀಗ ಮೂರನೇ ಅಂಶಕ್ಕೆ ಹೋಗ್ತೀನಿ. ನೀವೇ ಹೇಳಿದಿರಿ ನನಗೆ 93 ವರ್ಷ, ನನ್ನ ಆತ್ಮ ಸ್ವಚ್ಛವಾಗಿದೆ ಅಂತ, ಮತ್ತೆ ನಾನು ಯಾರ ಹಂಗಿನಲ್ಲೂ ಇಲ್ಲ ಅಂತ. ನೀವು ಪ್ರಧಾನಮಂತ್ರಿ ಆಗಿದ್ದು ಕಾಂಗ್ರೆಸ್ ಪಕ್ಷದ ಹಂಗಿನಿಂದ. ನಿಮ್ಮ ಪುತ್ರ HD Kumaraswamy ಮುಖ್ಯಮಂತ್ರಿ ಎರಡನೇ ಬಾರಿಗೆ ಆಗಿದ್ದು ಕಾಂಗ್ರೆಸ್ ಪಕ್ಷದ ಹಂಗಿನಿಂದ. ಮೊದಲ ಸಲ ಮುಖ್ಯಮಂತ್ರಿ ಆಗಿದ್ದು ಬಿಜೆಪಿಯ ಹಂಗಿನಿಂದ. ಅಷ್ಟೆಲ್ಲ ಯಾಕೆ? ನೀವೀಗ ರಾಜ್ಯಸಭಾ ಸದಸ್ಯರಾಗಿದ್ದೀರಲ್ಲ, ಅದು ಕೂಡ ಕಾಂಗ್ರೆಸ್ ಪಕ್ಷದ ಕೃಪೆಯಿಂದ. ಕಾಂಗ್ರೆಸ್ ಸಪೋರ್ಟ್ ಮಾಡದೇ ಇದ್ದಿದ್ರೆ ನೀವಿವತ್ತು ರಾಜ್ಯಸಭೆಯಲ್ಲಿ ಸದಸ್ಯರಾಗಿರ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ನಿಜಕ್ಕೂ ನಿಮಗೆ ಸ್ವಾಭಿಮಾನ ಅನ್ನೋದಿದ್ದಿದ್ರೆ ನಿಮ್ಮ ಮಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಸ್ಥಾನವನ್ನ ಕಳೆದುಕೊಂಡಾಗ, ಅಂದ್ರೆ JDS ಮತ್ತು ಕಾಂಗ್ರೆಸ್ನ ಸಂಬಂಧ ಮುರಿದು ಬಿದ್ದಾಗಲೇ ಕಾಂಗ್ರೆಸ್ನ ಹಂಗು ಅಥವಾ ಕಾಂಗ್ರೆಸ್ನ ಭಿಕ್ಷೆ ಬೇಕಾಗಿಲ್ಲ ಅಂತ ನೀವು ಕೂಡ ರಾಜ್ಯಸಭಾ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ನೀಡಬೇಕಾಗಿತ್ತು. ಇವತ್ತು ನೀವು ಸ್ವಾಭಿಮಾನದ ಬಗ್ಗೆ, ನನ್ನ ಆತ್ಮ ಸ್ವಚ್ಛವಾಗಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ರಲ್ಲ, ಆ ರೀತಿ ನಡ್ಕೊಳ್ಬೇಕಾಗಿತ್ತು. ಒಟ್ಟಿನಲ್ಲಿ ಅವರು ದ್ವೇಷದ ಭಾಷಣವನ್ನ ಮಾಡಿದ್ದಾರೆ, ಆಕ್ರೋಶದ ಮಾತುಗಳನ್ನು ಆಡಿದ್ದಾರೆ. ಆ ಮೂಲಕ ತಮ್ಮ ಮಾನವನ್ನ ತಾವೇ ಕಳೆದುಕೊಂಡಿದ್ದಾರೆ. ಯಾಕೆಂದ್ರೆ ನಾನು ಇಷ್ಟೊತ್ತು ಹೇಳಿದ್ದು ಖಂಡಿತ ಹೊಸ ವಿಷಯ ಅಲ್ಲ, ಇಡೀ ರಾಜ್ಯದ ಜನಕ್ಕೆ ಗೊತ್ತಿರುವಂಥದ್ದು. ದೇವೇಗೌಡ ಹೀಗಿದ್ದು ಹೀಗೆ ಮಾತನಾಡ್ತಾರೆ ಅಂತಂದ್ರೆ ಅವರೇ ಸಾರ್ವಜನಿಕವಾಗಿ ಬೆತ್ತಲಾದಂತೆ, ಮಾನ ಕಳೆದುಕೊಂಡಂತೆ ಅನ್ನುವಂಥದ್ದು ನನ್ನ ಖಚಿತವಾದಂಥ ಅಭಿಪ್ರಾಯ. ಅವ್ರಿಗೆ ಆಗ್ಬಾರ್ದಿತ್ತು ಅನ್ನುವಂಥ ನೋವಿನಿಂದ ಈ ವಿಡಿಯೋವನ್ನು ಮಾಡಿದ್ದೀನಿ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಪ್ರಾಮಿಸ್ ಮಾಡಿ ಹೇಳ್ತಿದ್ದೀನಿ, ರಾಜ್ಯಕ್ಕೊಂದು ಪ್ರಾದೇಶಿಕ ಪಕ್ಷದ ಅಗತ್ಯ ಇತ್ತು, ಇದೇ. ದೇವೇಗೌಡರು ಅವರೊಂದು ಮುತ್ಸದಿ ನಾಯಕತ್ವ ಬೇಕಿತ್ತು. ಆ ಕಾರಣಕ್ಕೋಸ್ಕರ ನಾನು ಮಾಡಿರೋದು. ಇದರಲ್ಲಿ ಬೇರೆ ಯಾವ ಉದ್ದೇಶವೂ ಇಲ್ಲ. ನನ್ನ ಅಭಿಪ್ರಾಯ ಇದು. ನೀವು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.